ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಡೆಂಗ್ಯೂ ಬಗ್ಗೆ ಪ್ರಬಂಧ. ಈ ವಿಡಿಯೋ ನಿಮಗೂ ಕೂಡ ಇಷ್ಟವಾದರೆ
ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ
ಅಂತ ಹೇಳ್ತಾ ಡೆಂಗ್ಯೂ ಬಗ್ಗೆ ಪ್ರಬಂಧ ನೋಡೋಣ ಬನ್ನಿ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಡೆಂಗ್ಯೂ ಬಗ್ಗೆ ಪ್ರಬಂಧ ಪೀಠಿಕೆ. ಡೆಂಗ್ಯೂ ಒಂದು ರೋಗ. ಅದು ಸೊಳ್ಳೆಗಳಿಂದ ಈ ರೋಗ ಬರುತ್ತದೆ. ಚರಂಡಿ ನೀರು ಸಂಗ್ರಹಿಸಿ ಇಡೋದ್ರಲ್ಲಿ ಅಲ್ಲಿ ಈ ಸೊಳ್ಳೆ ಹುಟ್ಟುತ್ತದೆ. ಚರಂಡಿ ನೀರು ಸಂಗ್ರಹಿಸಿರುತ್ತಲ್ಲ, ಅಲ್ಲಿ ಈ ಸೊಳ್ಳೆ ಹುಟ್ಟುತ್ತದೆ. ಈ ಸೊಳ್ಳೆ ಬೆಳಗ್ಗೆ 5 ಗಂಟೆಯಿಂದ 7 ಗಂಟೆವರೆಗೆ ಮನುಷ್ಯರನ್ನು ಕಚ್ಚುತ್ತದೆ. ಸಂಜೆ 5 ಗಂಟೆಯಿಂದ 7 ಗಂಟೆವರೆಗೆ ಕಚ್ಚುತ್ತದೆ. ಈ ಬೆಳಗ್ಗೆ ಮತ್ತು ಸಂಜೆ ಸೊಳ್ಳೆ ಕಚ್ಚುವುದರಿಂದ ಡೆಂಗು ರೋಗ ಬರುತ್ತದೆ. ವಿವರಣೆ: ಇದರಿಂದ ನಮ್ಮ ಪರಿಸರವನ್ನು ಸುತ್ತಲೂ ನೀರು ನಿಲ್ಲದಂತೆ ನೋಡಿಕೊಳ್ಳುವುದು ನಮ್ಮೆಲ್ಲರ ಹೊಣೆ. ಆದ ಕಾರಣ ನಾವೆಲ್ಲರೂ ನಾವು ಬಳಸಿದ ನೀರನ್ನು ನಿಲ್ಲದಂತೆ ನೋಡಿಕೊಳ್ಳಬೇಕು. ಸಣ್ಣ ಕಡಿತ ದೊಡ್ಡ ಅಪಾಯ ಇದ್ದರಿಂದ ನೀರನ್ನು ನಿಲ್ಲದಂತೆ ನೋಡಿಕೊಳ್ಳಬೇಕು. ಒಂದು ವೇಳೆ ನಿಂತರೂ ಕೀಟನಾಶಕ ಔಷಧಿಯನ್ನು ಸಿಂಪಡಿಸಬೇಕು. ಸೊಳ್ಳೆಗಳು ಮನೆ ಒಳಗೆ ಬರದಂತೆ ನೋಡಿಕೊಳ್ಳಬೇಕು. ಉಪಸಂಹಾರ: ಬೇವಿನ ಹೊಗೆಯನ್ನು ಮತ್ತೆ ಸೊಳ್ಳೆ ಪರದೆ ಮತ್ತು ಸೊಳ್ಳೆ ಬತ್ತಿಯನ್ನು ಉಪಯೋಗಿಸಬೇಕು. ನಾವು ಸುರಕ್ಷಿತವಾಗಿರಲು ಮ್ಯಾಟನ್ನು ಉಪಯೋಗಿಸಬೇಕು. ಮ್ಯಾಟ್ಗಳನ್ನು ನೀರನ್ನು ಕುದಿಸಿ ಆರಿಸಿ ಕುಡಿಯಬೇಕು. ಇದರಿಂದ ಸೊಳ್ಳೆ ನಿಯಂತ್ರಣವನ್ನು ಮಾಡಬಹುದು. ಸಣ್ಣ ಕಡಿತ ದೊಡ್ಡ ಅಪಾಯ, ಎಲ್ಲರೂ ಸುರಕ್ಷಿತವಾಗಿರಬೇಕು. ನಿಮಗೂ ಕೂಡ ಇವತ್ತಿನ ಡೆಂಗ್ಯೂ ಪ್ರಬಂಧ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.